ಫ್ರೆಂಡ್ಸ್ ನಮಸ್ಕಾರ. ಇದು ಟಾರ್ ರೋಡ್ ಅಟ್ಯಾಚ್ಗೆ ಜನರಲ್ನವರು ಜಮೀನು ಹಿಡ್ದವ್ರೆ. ನಾಲ್ಕು ಎಕರೆ ಜಮೀನು. ಯಾರನ್ನ ಪೇಪರ್ ರೆಡಿ ಮಾಡಿಸ್ಕೊಳೋರು ಮಾಡ್ಕೊಳ್ರಿ. ನಾಲ್ಕು ಎಕರೆಯಲ್ಲಿ ಒಂದು ಬೋರು, ಕರೆಂಟ್ ವ್ಯವಸ್ಥೆ ಮಾಡವ್ರೆ, ಒಂದು ಸಂಪ್ ಐತೆ, ಒಂದು ಸಾವಿರ ಅಡಿಕೆ ಗಿಡ ಹಾಕವ್ರೆ, ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ, ಸುತ್ತ ಫೆನ್ಸಿಂಗ್ ಮಾಡವ್ರೆ. ಯಾರನ್ನ ಪೇಪರ್ ರೆಡಿ ಮಾಡಿಸ್ಕೊಳ ಅಂತಾರೋ ಬನ್ನಿರಿ. ನೋಡಿರಿ, ಎಲ್ಲ ಇದೇ ಥರ ಅಡಿಕೆ ಸಸಿ ಐತೆ, ಎಲ್ಲ ಡ್ರಿಪ್ ಇರಿಗೇಷನ್ ಐತೆ, ನೀರು ಫುಲ್ ಐತೆ, ಗ್ರೌಂಡ್ ವಾಟರ್ ಸೂಪರ್. ಇಲ್ಲಿ ಸ್ಟಾರ್ ರೋಡ್ ಅಟ್ಯಾಚ್ ಇರೋ ಜಮೀನು ಇದು. ಪ್ರೈಸ್ ಬಂದು ಎಂಬತ್ತೈದು ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಜನರಲ್ ಪ್ರಾಪರ್ಟಿ ಇದು. ಬಸ್ಸಿನ ರೂಟಿಂದು ಸ್ಟಾರ್ ರೋಡ್ ಇದು. Twenty four hours safety place ನೋಡಿರಿ. ಪಕ್ಕದಾಗೆ ಹೊಸದ ಮನೆ ಐತೆ. ಒಂದು ಮುಕ್ಕಾಲು ಎಕರೆ ಖಾಲಿ ಬಿಟ್ಟವ್ರೆ. ಇರೋದು ಮೂರು ಎಕರೆ ಜಮೀನು ಏನೈತೆ, ಮೂರು ಮೂರುವರೆ ಎಕರೆ, ಮೂರು ಕಾಲು ಎಕರೆ ಎಲ್ಲ ಅಡಿಕೆ ತೆಂಗು ಹಾಕೋರೆ. ನೀರು ಫುಲ್ ಐತೆ. ಎಂಬತ್ತೈದು ಲಕ್ಷ ಟೋಟಲ್ ಪ್ರೈಸು, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಪೇಪರ್ ರೆಡಿ ಮಾಡ್ಕೊಬೇಕು. ಜನರಲ್ ಪೊಸಿಷನಲ್ಲಿ ಅವರೇ. Okay, thank you, thank you for watching.